ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೋಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ನಮ್ಮ ನೂರ ಆರನೇ ಬ್ಯಾಚು ಮಾರ್ಚ್ ಹದಿನೈದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಆಸಕ್ತಿ ಇರ್ತಕ್ಕಂಥವ್ರು, ಯಾರ್ಯಾರು ಇರ್ತಕ್ಕಂಥವ್ರು ದಯವಿಟ್ಟು ಜಾಯ್ನ್ ಆಗಿ ಉತ್ತಮವಾಗಿರ್ತಕ್ಕಂಥ jyothishya ಕಲಿಕೆಯನ್ನು ನೀವು ಕಲಿಬೋದು. ಹಾಗೆ ಕುಟುಂಬ ಸಮೇತರಾಗಿ ಕಲಿಬೋದು. ಭಾಳ ಸುಲಭವಾಗಿರ್ತಕ್ಕಂಥದ್ದು. ಕಲಿತಾಗ ಅನೇಕ ವಿಚಾರಗಳು ನಿಮಗೆ ತಿಳಿಬರುತ್ತೆ. ಯಾವ ಟೈಮಲ್ಲಿ ಗುಡ್ ಟೈಮ್, ಬ್ಯಾಡ್ ಟೈಮ್ ಎಲ್ಲ ಗೊತ್ತಾಗುತ್ತೆ. ಸ್ವಲ್ಪ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಬರುತ್ತೆ. ಗ್ರಹಗಳ ಒಂದು ಕಾರಕತ್ವದ ಮೇಲೆ ಮತ್ತು ದಶಾಭುಕ್ತಿ ಮೇಲೆ ನಮ್ಮ ಜೀವನ ಇರ್ತಕ್ಕಂಥದ್ದು. ಸೊ ಮಾರ್ಚ್ ಹದಿನೈದು ನಮ್ಮ ನೂರ ಆರನೇ ಬ್ಯಾಚ್ ಇರ್ತಕ್ಕಂಥದ್ದು. ಜಾಯ್ನ್ ಆಗಿ ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಅಣ್ಣನ ಮಗನ ಬಗ್ಗೆ ಕೇಳಬೇಕಾಯಿತು.
ಹ್ಞೂ ಹೇಳಿ.
ಹನ್ನೊಂದು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು.
Date of birth, time of birth ಕರೆಕ್ಟಾಗಿದೆಯಾ?
ಟೈಮಿಂಗ್ಸ್ ಬಂದ್ಬಿಟ್ಟು ಹನ್ನೆರಡು ಕಾಲು ಮಧ್ಯಾಹ್ನ.
ಹನ್ನೊಂದು
ಹದಿನೈದು, ಹನ್ನೆರಡು ಹದಿನೈದು.
ಡೇಟ್ ಆಫ್ ಬರ್ತ್ ಹೇಳಮ್ಮ.
ಹನ್ನೊ ಹನ್ನೊಂದು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಹಾಂ, ಓಕೆ, ತೊಂಬತ್ತೆಂಟು. ಸಮಯ
ಸಮಯ ಹನ್ನೆರಡು ಕಾಲು.
ಮಧ್ಯಾಹ್ನ.
ಹಾಂ ಹಾಂ ಮಧ್ಯಾಹ್ನ.
ಹುಟ್ಟಿದ ಊರು?
ಬೆಂಗಳೂರು.
ಹನ್ನೊಂದು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಹನ್ನೆರಡು ಕಾಲು. ಇದ್ರ ಪ್ರಕಾರ ಧನುರ್ರಾಶಿ, ಮೂಲ ನಕ್ಷತ್ರ, ಮೂರನೇ ಪಾದ, ಸರಿನಾ?
ಹಾಂ ಸರಿ ಸರ್.
ಸದ್ಯಕ್ಕೆ ಇವಾಗ ನಡೀತಾ ಇರ್ತಕ್ಕಂಥ ದಶ ಇಪ್ಪತ್ತರಿಂದ ಇಪ್ಪತ್ತಾರವರೆಗೂ ಸೂರ್ಯ ದಶ ನಡೀತಾ ಇದೆ. ಸೂರ್ಯ ದಶ ನೋಡೋಣ. ಹತ್ತು ಒಂಬತ್ತು ನಾಲ್ಕು ಏಳು ಎಂಟು ಬುಧ ಭುಕ್ತಿ ನಡೀತಾ ಇದೆ. ಹ್ಞೂ ಹೇಳಿ, ಮ ಮದುವೆ ಯೋಗ ಇದೆ ಹೇಳಿ.
ಅದೇ ಇಷ್ಟ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ, ಅವಳನ್ನೇ ಆಯ್ತಾನ ಇಲ್ಲ ಬೇರೆ ನಾವು ತೋರಿಸಿದ್ದು ಆಯ್ತಾನ ಅಂತ ಕೇಳಕ್ಕೆ ಮಾಡಿದೆ.
ಹ್ಞೂ ಸರಿ ನೋಡೋಣ. ಏಳನೇ ಕಸ್ಪ್ ಬಂದ್ಬಿಟ್ಟು ಹತ್ತು ಎರಡು ಹನ್ನೊಂದು ಐದು ಎಂಟು. ಐದನೇ ಕಸ್ಪ್ ನೋಡೋಣ. ಹತ್ತು ಎರಡು ಒಂದು ಒಂಬತ್ತು ನಾಲ್ಕು ಏಳು ಐದು ಎಂಟು. ಇಷ್ಟಪಡೋದೇ ಆಗೋದು ತೋರಿಸ್ತಾ ಇದೆಯಲ್ಲಮ್ಮ.
ಹಾಂ.
ಮತ್ತು ನಿಮ್ಗೆ ಸಂಬಂಧನೇ ತೋರಿಸ್ತಾ ಇದೆ ಇಂಡೈರೆಕ್ಟಾಗಿ, ನಿಮ್ಮ ಕಡೆನೇನಾ?
ಇಲ್ಲ, ಅವರೇ ಬೇರೆ ಕ್ಯಾಸ್ಟು, ನಾವೇ ಬೇರೆ ಕ್ಯಾಸ್ಟು.
ಕ್ಯಾಸ್ಟಾ? ಅಯ್ಯೋ ಬಿಟ್ಟಾಕಿ.
ಹಾಂ.
ನಿಮ್ಮ ಜೊತೆಲಿರೋರು ಅಲ್ಲೇ ಹತ್ರದಲ್ಲಿರೋರು ಅಂತ ನಾವು ಹೇಳಿದ್ರು ಕ್ಯಾಸ್ಟ್ ಕೊಟ್ಟೋದ್ರು. ಹಾಂ ಸರಿ, ಓಕೆ. ನೀವು ಕ್ಯಾಸ್ಟು ನೀವು ಮನೇಲಿ ನೀವು ಇಟ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ಆಗತ್ತೆ, ಮಾಡ್ಕೊಳ್ತಾರೆ. ಮದುವೆ ಜೀವನ ಚೆನ್ನಾಗಿರುತ್ತೆ. ಸೊ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ಆರನೇ ಮನೆ ಮತ್ತು ನಾಲ್ಕನೇ ಮನೆ ಬಂದಾಗ ಸ್ವಲ್ಪ ನೆಗೆಟಿವ್ ಆಗುತ್ತೆ ವೈವಾಹಿಕ ಜೀವನ. ಸಿಕ್ಸು Ten, four, eight twelve ಕೂಡ ಅಬ್ಸ್ಟಕಲ್ಸ್ ತರುತ್ತೆ. ನಮಸ್ಕಾರ,
ನಮಸ್ಕಾರ.
ಹೇಳಿ ಸರ್.
ಹಾಂ ಗುರುಗಳೇ, ನಾನು ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ,
ಹಾಂ, ನಂದು ಎಂಗೇಜ್ಮೆಂಟ್ ಆಗಿ ಒಂದೂವರೆ ವರ್ಷ ಆಯಿತು ಇಲ್ಲಿಗೆ.
ಎಂಗೇಜ್ಮೆಂಟ್ ಆಗಿ ಒಂದೂವರೆ ವರ್ಷ ಆಯಿತು.
ಹಾಂ, ಎಂಗೇಜ್ಮೆಂಟ್ ಆಗಿ ಒಂದೂವರೆ ವರ್ಷ ಆಯಿತು.
ವೆರಿ ಗುಡ್.
ಅದಾದಮೇಲೆ ಮದುವೆಗೆ ನಾವು ಒಂದು ಎರಡು ಮೂರು ಸಲ ಡೇಟ್ ಎಲ್ಲ ಫಿಕ್ಸ್ ಮಾಡಿದ್ವಿ. ಅದಾಗೆಲ್ಲ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಆಯಿತು. ರೀಸೆಂಟಾಗಿ ನಮ್ಮ ಅಜ್ಜಿನೇ ತೀರೋಗ್ಬಿಡ್ತು. ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮದುವೆ ಇಟ್ಕೊಂಡಿದ್ವಿ. ನವೆಂಬರ್ ಎರಡನೇ ತಾರೀಕಿಗೆ ನಮ್ಮ ಅಜ್ಜಿ ತೀರೋಗ್ಬಿಟ್ರು.
ಸರಿ,
ಹಂಗಾಗಿ ನಾಲ್ಕು ತಿಂಗಳು ಅದೇನೋ ದೋಷ ಬಂದಿದೆ ಅಂತ ಹೇಳ್ಬಿಟ್ಟು ಮನೆ ಬಿಡೋಕೆ ಹೇಳಿದ್ರು. ಇದೇ ರೀತಿ ಆಗ್ತಾದೆ ಒಂದೂವರೆ ವರ್ಷದಿಂದ.
ಬೇಗ ಆಗದೇ ಇರೋ ಕಾರಣ ಏನು? ಒಂದೂವರೆ ವರ್ಷದಿಂದ ನೀವು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರಿ, ಫೈನ್.
ಹಾಂ, ಅದು ನಮ್ಮ ತಮ್ಮ
ಎಂಗೇಜ್ಮೆಂಟ್ ಮಾಡ್ಕೊಂಡು ಆರು ತಿಂಗಳಲ್ಲೇ ಮಾಡ್ಕೊಬೋದಾಯ್ತಲ್ಲ, ಅಲ್ಲೇನು ಕಡ ಈಗ ರೀಸೆಂಟಾಗಿ ನವಂಬರ್ ಬೇರೆ.
ಮೊದಲು ನಮ್ಮ ತಮ್ಮ ಮದುವೆ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿರಲಿಲ್ಲ.
ಏನು ನಿಮ್ಮ ಅಣ್ಣ?
ಸೊ ನಮ್ಮ ತಮ್ಮ ಮದುವೆ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿರಲಿಲ್ಲ.
ಹ್ಞೂ, ಓಕೆ.
ಅವ್ರದ್ದು ಮದುವೆ ಕಂಪ್ಲೀಟ್ ಆಗೋಕ್ಕೆ ಒಂದು ವರ್ಷ ಆಗಬೇಕಾಗಿತ್ತು. ಹಾಗಾಗಿ ಆ ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ನನ್ನ ಮದುವೆ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಅದು ನಮ್ಮ ತಮ್ಮನ
ಅದು ಯಾಕೆ ಅದು ಕಂಪ್ಲೀಷನ್ಗೆ ವೆಯ್ಟ್ ಮಾಡ್ತೀರಾ? ಅದೇನೋ ಸೈಕಲ್ಲ ಅದು, ಒಂಥರ ಋತುನಾ ಅದು, ಅದು ಸೀಸನ್ನ?
ಗುರುಗಳೇ, ಮತ್ತೆ
ಅಲ್ಲ, ಒಂದು ವರ್ಷ ಕಾಯಬೇಕು ಅಂತ ಏನು ಸೀಸನ್ ಇದೆ ಅದರಲ್ಲಿ? ನನಗೆ ಅರ್ಥ ಆಗಿಲ್ಲ ಅದು.
ಸ್ವಲ್ಪ ಮದುವೆ ಮದುವೆ ವಿಚಾರದಲ್ಲಿ ಏನಾಗ್ತಿದೆ ಅಂತಂದ್ರೆ ಸ್ವಲ್ಪ ಕಷ್ಟ ಆಗ್ತಿದೆ. ಅಂದ್ರೆ ಮದುವೆ ಯಾವಾಗ ಆಗುತ್ತೆ ಅನ್ನೋದೇ ಸ್ವಲ್ಪ ಡೌಟ್ ಆಗ್ಬಿಟ್ಟಿದೆ ಅದು.
ದುಡ್ಡಿದೆಯಾ ಮದುವೆ ಆಗಕ್ಕೆ?
ಏನು ಗುರುಗಳೇ?
ದುಡ್ಡಿದೆ ತಾನೇ?
ಹಾಂ, ಇದೆ.
ಹುಡುಗಿಯವ್ರ ಹತ್ರ ದುಡ್ಡಿದೆ ತಾನೇ?
ಹಾಂ, ಅವ್ರ ಹತ್ರನೂ ಇದೆ.
ಹಾಂ, ಬಟ್ ಈಗ ನಿಮ್ಮ ಅಜ್ಜಿ ಸತ್ತೋಗಿರೋರು ಮಧ್ಯದಲ್ಲಿ ಬಂದ್ಬಿಟ್ಟಿದ್ದೀರಿ, ಏನು ಮಾಡೋದು ಈಗ?
ಹಾಂ, ಇನ್ನೊಂದು ಇಪ್ಪತ್ತು ದಿವಸ ಆದರೆ ಅದು ಮುಗ್ದು ಹೋಗುತ್ತೆ, ನಾಲ್ಕು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಹ್ಞೂ ಸರಿ, ಈಗ ನಾನು ಏನಂತ ಹಾಕ್ಲಿ ಇವಾಗ ಹೇಳಿ? ಇನ್ನೇನು ಬರಬಾರ್ದು ಅಂತ ಹಾಕ್ಬೇಕಾ ಏನು?
ಅದೇ ಮದುವೆಗೆ ಏನಾದರೂ ದೋಷ ಆಗ್ತಾ ಇದೆಯಾ ಅಂತ ಮದುವೆಗೆ.
ದೋಷ ಬಂದ್ರಪ್ಪ ದೋಷ. ಒನ್ ಟು ಟೂ ಫಾರ್ಟಿ ಒಂದು ನಂಬರ್ ಹೇಳಿ. ಒನ್ ಟು ಟೂ ಫಾರ್ಟಿ ಒಂದು.
ನಲವತ್ತಾರು.
ಹಾಂ,
ನಲವತ್ತಾರು.
ನಲವತ್ತಾರು. ಮ್ಯಾರೇಜ್ ಟೈಮಿಂಗ್ ನೋಡೋಣ. ಇದೇನು ಇಪ್ಪತ್ತು ದಿವಸದಲ್ಲೇ ಬಂದ್ಬಿಡುತ್ತೆ ಅಂತ ಇದ್ದಿಲ್ಲ. ಶನಿ ಅಂತರ್ಭುಕ್ತಿ, ಶನಿಯಾದ ಮೇಲೆ ಬರ್ತಕ್ಕಂಥ ಮ್ಯಾರೇಜ್ ಕಾಂಬಿನೇಷನ್ ದಶ one six eleven. Self decision ನೀವು ತಗೊಳ್ಳೇಬೇಕು, ಯಾಕೆಂದರೆ ದಶ ಸೆಲ್ಫ್ ಡಿಸಿಷನ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದೆ. One is self decision decision one self ಅಂತ ಬರುತ್ತೆ. ಆ ಡಿಸಿಷನ್ ನೀವು ತೊಗೊಳ್ಬೇಕು. ಸೆಲ್ಫ್ ಡಿಸಿಷನ್ ದಶಾಭುಕ್ತಿಗಳು ತೋರಿಸುತ್ತೆ. ಕೇತು ಗ್ರಹ ಬಂದಾಗ ಹಿರಿಯರೆಲ್ಲ ಸೇರಿ ಮಾಡ್ತಾರೆ. ಮ್ಯಾಕ್ಸಿಮಮ್ ಟೈಮಿಂಗು ನನ್ನ ಪ್ರಕಾರ ಇಲ್ಲಿ ಬುಧ ಮತ್ತು ಕೇತು ಮೇ ಆದಮೇಲೆ ಆಗ್ಬಿಡುತ್ತೆ. ಇದೇ ವರ್ಷ ಮೇ ಆದಮೇಲೆ ಕೇತು ಬರುತ್ತೆ. ಸೊ ಈ ಮೇಯಿಂದ ನೆಕ್ಸ್ಟ್ ಮೇ ಒಳಗಡೆ ಮುಗಿದೋಗುತ್ತೆ. ಸೊ ಈ ಮೇಯಿಂದ ಈ ಮೇ ಒಳಗಡೆ ಮುಗಿದೋಗುತ್ತೆ. Not to worry. Ketu has got the ninth house of ಹಿರಿಯರ ಒಂದು ವಿಚಾರ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ನಮಸ್ತೆ ಗುರೂಜಿ.
ಹಾಂ ಹೇಳಿ.
ನಾವು ಪಿರಿಯಾಪಟ್ಟಣದಿಂದ ಕಾಲ್ ಮಾಡ್ತಾ ಇರೋದು.
ಹಾಂ ಹೇಳಿ.
ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಹ್ಞೂ
ಇಪ್ಪತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು,
ಓಕೆ.
ಸಮಯ?
ಎಂಟು ಐವತ್ತೊಂದು ಬೆಳಿಗ್ಗೆ.
ಹುಟ್ಟಿದ ಊರು?
ಪಿರಿಯಾಪಟ್ಟಣ.
ಯಾರ ಜಾತಕ ಇದು?
ಗುರೂಜಿ.
ಯಾರ್ದು ಜಾತಕ?
ನಂದೇ, ಶಿಲ್ಪ.
ಸರಿ, ಓಕೆ. ಮಿಥುನ ರಾಶಿ, ಪುನರ್ವಸು ನಕ್ಷತ್ರ, ಮೂರನೇ ಪಾದ, ಬುಧ ದಶೆ ನಡೀತಾ ಇದೆ.
ಹಾಂ ಹೌದು.
ಬುಧ ಹನ್ನೆರಡು ಆರು ಒಂಬತ್ತು ನಾಲ್ಕು ಒಂದು ಎರಡು ಐದು ಎಂಟು ನಾಲ್ಕು ಹತ್ತು ಹತ್ತು ಮೂರು ಹನ್ನೆರಡು. ಹ್ಞೂ, ಪ್ರಶ್ನೆ ಕೇಳಿ.
ಮದುವೆ ಬಗ್ಗೆ ಕೇಳಬೇಕಿತ್ತು, ಯಾವುದು ಸೆಟ್ ಆಗ್ತಾ ಇಲ್ಲ.
ಈಗ ನಿಮ್ಗೆ ಏಜ್ ತರ್ಟಿ ಆಗಿದೆಯಾ?
ಹಾಂ ಹೌದು ಗುರೂಜಿ.
ಸೆವೆಂತ್ ಕಸ್ಪು ಹತ್ತು ಐದು. ಓಕೆ, ಮದುವೆಯಲ್ಲಿ ಹತ್ತು ಬರ್ತಾ ಇದೆ. ಮ್ಯಾರೇಜ್ ಮ್ಯಾರೇಜ್ ಟೆನ್ನು ಸ್ವಲ್ಪ ನಿಧಾನ, ಟ್ವೆಲ್ ಅದು ನಿಧಾನ. ಡಿಲೇ ಇನ್ ಮ್ಯಾರೇಜ್ ತೋರಿಸ್ತಾ ಇದೆ ಆಲ್ರೆಡಿ. ಛೇ, ನಿಮಗೆ ಮ್ಯಾರೇಜಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂತ ಗ್ರಹ ಹೇಳ್ತಾ ಇದೆಯಪ್ಪ, ಅದೇನಕ್ಕೆ ಅಂತ ಗೊತ್ತಿಲ್ಲ, ಯಾಕೆ ಗೊತ್ತಾಗ್ತಾ ಇಲ್ಲ.
ಮದ್
ಓಕೆ, ಈಗ ದಶ ನೋಡೋಣ. ಕರೆಂಟ್ ದಶ ಕರೆಂಟ್ ದಶನೂ ಹಾಗೇ ಇದೆ. ಫೋರ್ ಕಾಂಬಿನೇಷನ್ ಇದೆ. ಬ್ಯಾಡ್ ಇನ್ ಮ್ಯಾರೇಜ್ ಲೈಫ್ ಅಂತ ಬರ್ತಾ ಇದೆ, ಲಾಸ್ ಆಫ್ ಲವ್ ಬರ್ತಾ ಇದೆ, ಲೆಸ್ ಇಂಟ್ರೆಸ್ಟ್ ಇನ್ ಮ್ಯಾರೇಜ್ ಅಂತ ಬರ್ತಾ ಇದೆ. ಸೊ ನಿಮಗೆ ಯಾರಿಗೂ ಇಂಟ್ರೆಸ್ಟೇ ಇಲ್ವಲ್ಲ ನಿಮ್ಮ ಮದುವೆ ಆಗೋಕ್ಕೆ. ಕೇತುವಿನ ನಕ್ಷತ್ರದಲ್ಲಿ ಬೇರೆ ಇದೆ, ಯಾಕೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ?
ಬರ್ತಾ ಇದೆ, ಯಾವುದು ಸೆಟ್ ಆಗ್ತಾ ಇಲ್ಲ.
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅದು ಸೆಟ್ ಅಂದರೆ ಏನು ನಿಮ್ಮ ಪ್ರಕಾರ? ಸೆಟ್ ದೋಸೆ, ಮಸಾಲೆ ದೋಸೆ?
ಸೆಟ್ ಅಂದ್ರೆ ಬರ್ ಬರ್ತಾರೆ, ಏನು ಹೇಳೋದಿಲ್ಲ, ಸುಮ್ಮನೆ ಹೊರ್ಟೋಗ್ತಾರೆ, ಹೇಳ್ತೀವಿ ಅಂತಾರೆ, ಏನು ಅಲ್ಲ, ಹುಡುಗನ ಕಡೆಯಿಂದ ಬರ್ತಾರೆ, ನೋಡ್ಕೊಂತಾರೆ.
ಓ, ನಿಮಗೇನು ಹೇಳಲ್ಲ ಅಂತನಾ? ನೀವು ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ?
ಹಾಂ, ನಮ್ಮ ಕಡೆಯಿಂದ ಎಲ್ಲ ಅಕ್ಸೆಪ್ಟ್ ಆಗಿದೆ ಗುರೂಜಿ, ಅವರು ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ, ಏನು ರಿಪ್ಲೈ ಬರ್ತಾ ಇಲ್ಲ.
ಹ್ಞೂ, ಯಾಕೆ ಅಂತ ಹೇಳಲ್ಲ? ಅಷ್ಟಮದಲ್ಲಿ ರಾಹು ಇದ್ದರೆ ನಮ್ಮ ಕಾಂಪೌಂಡರ್ಸ್ ಎಲ್ಲ ಟೆರರಿಸ್ಟ್ ಆಗಿಬಿಡ್ತಾರೆ. ಸೊ ಇದೇ ಕಾರಣ, ಅರ್ಥ ಆಯ್ತಾ? ಇನ್ನೇನು ನಾನೇ ಕಾರಣ ಹುಡ್ಕೊಡ್ತೀನಿ ನಿಮಗೆ. ಯಾರಿಗೆ ಅಷ್ಟಮದಲ್ಲಿ ಮಂಗಳ ಇರುತ್ತೋ ಅವಾಗ ಈ ನಮ್ಮ ಕಾಂಪೌಂಡ್ರ್ ಹತ್ರ ತೋರಿಸಿದಾಗ ಈ ಹೆಣ್ಣು ಮಗಳು ಬೇಡ ಅಂತಾರೆ.
ಹಾಂ
ಅವ್ರ ಮನೆ ಹೆಣ್ಣು ಮಗಳಾದರೆ ಏನು ಮಾಡ್ತಾರೆ, ಅದನ್ನು ಲಗ್ನ ಚೇಂಜ್ ಮಾಡ್ತಾರೆ. ಅರ್ಥ ಆಯ್ತಾ? ಅವ್ರದ್ದೇ ಮನೆ ಹೆಣ್ಣು ಮಗಳು ಇದೇ ಥರ ಹುಟ್ಟಿದ್ರೆ ಆ ಕಾಂಪೌಂಡರ್ಸ್ ಇರ್ತಾರಲ್ಲ, ಪಂಚೆದಾರಿಗಳು, ನಮ್ಮ ಹಿಂದೂ ಧರ್ಮನ ಸಂಸ್ಕೃತಿನ ಉಳಿಸಿ ಬೆಳೆಸ್ತಕ್ಕಂಥವ್ರು ಇರ್ತಾರಲ್ವ, ಅವ್ರದ್ದೇ ಮನೆ ಹೆಣ್ಣುಮಗಳು ಈ ಥರ ಕಾಂಬಿನೇಷನ್ ಬಂದುಬಿಟ್ರೆ ನಮಗೆ ಯಾಕೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಒಂದು ಎರಡು ಅವರ್ ಹಿಂದೆಗಡೆ ಹಾಕ್ತಾರೆ.
ಹಾಂ
ಎಂಟು ಐವತ್ತೊಂದು ಇದೆಯಲ್ಲ ಈಗ ಸದ್ಯಕ್ಕೆ, ಅದು ಆರು ಐವತ್ತೊಂದು ಅಂತ ಹಾಕಿ ಬಿ ಬೇಗ ಮದುವೆ ಆಗುತ್ತೆ.
ಹಾಂ.
ಮದುವೆ ಜೀವನದ ಬಗ್ಗೆ ಏನು ಚಿಂತೆ ಮಾಡಬೇಡಿ, ಮದುವೆ ಚೆನ್ನಾಗೇ ಆಗುತ್ತೆ, ಫಸ್ಟ್ ಕ್ಲಾಸಾಗೇ ಇದೆ, ಸೂಪರಾಗಿದೆ. ನಾನು ಹೇಳಿದ್ದು ಮಾಡಿ, ಸಕ್ಸಸ್ ಆಗುತ್ತೆ. ಸಾವಿರ ಮದುವೆ ಹೇಳಿ ಮದುವೆ ಏನೋ ಸುಳ್ಳು ಹೇಳಿ ಮದುವೆ ಮಾಡಬೇಕು ಅಂತ ಯಾಕೆ ಹಿಂದಿನ ಕಾಲದಲ್ಲಿ ಹೇಳೋರು? ಇಂಥ ಕಾಂಪೌಂಡ್ರ್ಗಳೆಲ್ಲ ಸಿಗಾಕೊಂಡು ಹಣೆ ಬರ ಇದ್ದಂಗೆ ಹೋಗುತ್ತಪ್ಪ ಅಂತ ಇರಬೇಕಲ್ವ. ಹಣೆ ಬರ ಇರುತ್ತೆ, ಹೋಗುತ್ತೆ. It is all areas, pain areas. ನಮಸ್ಕಾರ.
ನಮಸ್ಕಾರ ಸ್ವಾಮಿಗಳೇ.
ಹೇಳಿ.
ಮಗನ ಮದುವೆ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ತೊಂಬತ್ತೊಂದನೇ ಇಸ್ವಿ ಜೂನ್ ಮೂವತ್ತು, ಭಾನುವಾರ ಬೆಳಿಗ್ಗೆ ಏಳು ಮುಕ್ಕಾಲು, ಶ್ರವಣ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರೋದು.
ನೀನು ಅರ್ಚನೆ ಮಾಡಿಸ್ಲಾ ಈಗ? ಸ್ವಲ್ಪ ನಿಧಾನ ಕೇಳ್ರಿ, ನಾನು ಕಂಪ್ಯೂಟ್ರಲ್ಲ.
ಆಯ್ತು ಸ್ವಾಮಿ.
ಮೂವತ್ತನೇ ತಾರೀಕು
ಜೂನ್ ಮೂವತ್ತು ತೊಂಬತ್ತೊಂದನೇ ಇಸ್ವಿ,
ತೊಂಬತ್ತೊಂದು. ಹಾಂ, ಟೈಮ್?
ಶ್ರವಣ ನಕ್ಷತ್ರ ಎರಡನೇ ಪಾದ, ಭಾನುವಾರ ಬೆಳಿಗ್ಗೆ ಏಳು ಮುಕ್ಕಾಲಲ್ಲಿ ಹುಟ್ಟಿರೋದು.
ಹುಟ್ಟಿದ ಊರು?
ಗಂಜಾಂ, ಶ್ರೀರಂಗಪಟ್ಟಣದ ಹತ್ರ ಗಂಜಾಂ.
ಹ್ಞೂ. ಸೊ ಮೂವತ್ತು ಜೂನ್ ನೈನ್ಟೀನ್ ನೈಂಟಿ ಒನ್. ಇದರ ಪ್ರಕಾರ ಶ್ರವಣ ನಕ್ಷತ್ರ ಕರೆಕ್ಟಾಗಿ ಹೇಳಿದ್ದೀರ, ಎರಡನೇ ಪಾದ, ಮಕರ ರಾಶಿ. ಲಗ್ನ ಬಂದ್ಬಿಟ್ಟು ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದ್ದೀರ. ಇಲ್ಲಿ ಫಸ್ಟು ನೀವು ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಕಸ್ಪಲ್ಲಿ ನೋಡೋಣ. ಕಸ್ಪ್ ಮ್ಯಾರೇಜಲ್ಲಿ ಒನ್ ಸಿಕ್ಸ್ ನೈನ್ ಬಂದಿದೆ. Indicates high self in business, medium focus in marriage. ಮ್ಯಾರೇಜೇ single ಆಗಿಬಿಟ್ಟಿದೆ, not good. ಕಸ್ಪು ಕ ಪ್ರಮೋಟ್ ಮಾಡ್ತಾಯಿಲ್ಲ. ಒನ್ ಸಿಕ್ಸ್ ಬಂದರೆ ಟೂ ಸೆವೆನ್ ಇಲ್ಲ ಇಲ್ಲಿ, ಇದು ಒನ್ ಫೋರ್ ಇದೆ. ಇಂಟ್ರೆಸ್ಟೇ ಇಲ್ಲ, ಜಾತಕದಲ್ಲೂ ಇಂಟ್ರೆಸ್ಟ್ ಇಲ್ಲ. ಯಾವತ್ತು ತೋರಿಸಿದ್ರು ಇವತ್ತು ನಾಳೆ ಇವತ್ತು ನಾಳೆ.
ಹ್ಮ್.
ದಶ ನೋಡೋಣ ಈಗ. ಸದ್ಯಕ್ಕೆ ಗುರುದಶೆ ನಡೀತಾ ಇದೆ. ಇಪ್ಪತ್ತೊಂದು ಆದಮೇಲೆ ಗುರು ಏನಾದ್ರು ಸ್ವಲ್ಪ ಪ್ರಮೋಟ್ ಮಾಡ್ತಾನ? ಇಲ್ಲ, ಅದು ಪ್ರಮೋಟ್ ಮಾಡೋಣ. ಯಾಕಂದರೆ ಹನ್ನೆರಡು ಮೂರು ಬಂದರೆ ಮ್ಯಾರೇಜ್ಗೆ ಒಳ್ಳೆಯದಲ್ಲ. Twelve three is not good at all. ಯಾಕಂದರೆ ಗ್ರೀನ್ ಒಂದು ಬಂದಿಲ್ಲ, ಗ್ರೀನ್ ಬರಬೇಕಿಲ್ಲಿ, ಯಾವ್ದಾದ್ರು ಒಂದು ಗ್ರೀನ್ ಬರಬೇಕು ಇಲ್ಲಿ. ನೆಕ್ಸ್ಟು ಭುಕ್ತಿಗೆ ಹೋಗೋಣ. ಈಗ ಸದ್ಯಕ್ಕೆ ಶನಿಯಲ್ಲಿ ಏಳು ಬಂದಿರೋದ್ರಿಂದ ಈಗ ಆಫರ್ಗಳು ಬರ್ತಾ ಇದ್ದಾವೆ. ಈಗ ಮುಗಿಸ್ಕೊಂಡ್ರೆ ಯಾವುದು ಅಂದರೆ ಗುರುದಶ ಶನಿ ಇಪ್ಪತ್ತಾರು ಮೇ ಒಳಗಡೆ ಮುಗಿಸ್ಕೊಂಡ್ರೆ ಮದುವೆ ಬರುತ್ತೆ. ಇಲ್ಲ ಅಂದರೆ ಮತ್ತೆ ನಾವು ಬುಧನ್ಗೆ ಹೋಗಬೇಕು, ಅಲ್ಲಿಲ್ವೇ ಇಲ್ಲ. ವೈವಾಹಿಕ ಜೀವನ ಅಥವಾ ಮದುವೆ ಎರಡೂ ಕೂಡ ಸ್ವಲ್ಪ ಕಷ್ಟನೇ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗ್ರಹಗಳಿಲ್ಲ. ಯಾವುದಿದೆ ಇಲ್ಲಿ ಉತ್ತಮವಾಗಿ ಅಂತಂದಾಗ ಒಂದು ಎರಡು ಅಷ್ಟೇ, ಇನ್ಯಾವುದು ಇಲ್ಲ ಅಲ್ಲಿ. ಎರಡೇ ಚಂದ್ರ ಕೊಡ್ತಾನೆ, ಶನಿ ಕೊಡ್ತಾನೆ. ಈಗ ಶನಿ ಎಸ್ ಅಂದಿದ್ದಾನೆ, ಚಂದ್ರ ಬಂದಾಗ ಆಗಬೇಕು, ಚಂದ್ರ ಬಂದಾಗ ಚೆಕ್ ಮಾಡಬೇಕು. ಶನಿ ಎಸ್ ಅಂದಿದ್ದಾನೆ, ಚಂದ್ರ ಯಾವಾಗ ಎಸ್ ಅಂತಾನೆ? ಟ್ವೆಂಟಿ ಫೈವ್ ಏಪ್ರಿಲಿಂದ ಜುಲೈ ಒಳಗಡೆ ಈಗ ಒಂದೇ ಪೀರಿಯಡು, ಸಣ್ಣ ಪೀರಿಯಡು ಎಸ್ ಅಂದ್ಕೊಂಡ್ಬಿಡ್ಬೇಕು. ಇಲ್ಲ ಅಂದರೆ ಫ್ಲಾಪ್ ಆಗುತ್ತೆ. ಈಗ ಸದ್ಯಕ್ಕೆ ಬಂದಿರೋದನ್ನು ಒಪ್ಕೊಳ್ಳಿ, ಒಪ್ಕೊಳ್ಳಿ, ದಯವಿಟ್ಟು ಒಪ್ಕೊಳ್ಳಿ. ಹಾಗೆ ಇಲ್ಲಿ ಏಳನೇ ಮನೆ ಬಂದಿರತಕ್ಕಂಥದ್ದು ಏಳು ಎಂಟು ಏಳು ಒಂದು. ಸದ್ಯಕ್ಕೆ ಎರಡರದ ಬಲ ನೋಡ್ತಾ ಇತ್ತು ಅಂತಂದರೆ ಸ್ವಲ್ಪ ಹೆಚ್ಚಾಗಿ Shani right hand middle finger ಒಂದು ಬ್ಲೂ ಸಫೈರ್ ಹಾಕ್ಕೊಳ್ಳಿ, ಎರಡು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ. ವೈವಾಹಿಕ ಜೀವನ ಸ್ವಲ್ಪ ಟ್ರಬಲ್ಸಮ್ ಇರುತ್ತೆ. ಜಾತಕ ಗೀತಕ ಎಲ್ಲ ಸೆಟ್ ಮಾಡೋಕ್ಕೆ ಹೋಗಬೇಡಿ, ಸೆಟ್ ಮಾಡೋಕ್ಕೆ ಹೋದರೆ ಸೆಟ್ಕೋತೀರ. Only understanding will work here. ನಮಸ್ಕಾರ.
ನಮಸ್ಕಾರ.
ಹೇಳಿ.
ಸರ್, ನನ್ನ ಹೆಸರು ರಾಧಾ ಅಂತ.
Very good.
ಹಾಂ, ನನ್ನ ಮಗಂದು ನಾನು ಕೇಳಬೇಕಿತ್ತು ಸರ್.
ಕೇಳಿ.
ಅವ್ನ ಡೇಟ್ ಆಫ್ ಬರ್ತು ಹದಿನೆಂಟು ಏಳು ಎರಡು ಸಾವಿರದ ಆರು.
ಹದಿನೆಂಟು ಏಳು
ಸಂಜೆ ಸಂಜೆ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಲ್ಲಿ ಹುಟ್ಟಿದ್ದಾನೆ ಸರ್.
ಎರಡು ಸಾವಿರದ ಆರು. ಸಂಜೆ ನಾಲ್ಕು ಗಂಟೆ
ಐವತ್ತೊಂದು ನಿಮಿಷ.
ಐವತ್ತೊಂದು ನಿಮಿಷ. ಹುಟ್ಟಿರೋ ಊರು?
ಓ, ಮಂಡ್ಯ.
ಮಂಡ್ಯ. ಏನು ಎಜುಕೇಷನ್ ಬಗ್ಗೆ ಕೇಳಬೇಕಾ?
ಹಾಂ, ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು.
ಈಗೇನು ಡಿಗ್ರಿಗೆ ಜಾಯಿನ್ ಆಗ್ತಾವ್ರೋ ಇಲ್ವೋ?
ಅವರು ಫಸ್ಟ್ ಇಯರ್ ಒಂದು ಮೊದಲನೇ ಸೆಮ್ ಇಂಜಿನಿಯರಿಂಗ್ ಮಾಡ್ತಿದ್ದಾನೆ, ಸಿ ಎಸ್ ತೊಗೊಂಡಿದ್ದಾನೆ.
ಹ್ಞೂ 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 ಈಗ ಸೂರ್ಯ ಶುಕ್ರ ಬಂದಿದೆ. ಶುಕ್ರ ಸ್ವಲ್ಪ ಐದು ಎಂಟು ಹನ್ನೆರಡು ಕನ್ಫ್ಯೂಷನಲ್ಲಿದ್ದಾರೆ ಇಪ್ಪತ್ತೆಂಟರವರೆಗೂ. ಹೇಳಿ.
ಅದೇ ಸರ್, ಅವನ ಎಜುಕೇಷನ್ ಎಲ್ಲ ಹೆಂಗಿದೆ ಮತ್ತು ಅವನು
ಕನ್ಫ್ಯೂಷನಲ್ಲಿದ್ದಾರೆ. ನೀವೇನಾದ್ರು ಮಾತಾಡ್ರೆ ನಾನು ಮುಂದೆ ಮಾತಾಡ್ಬೋದು.
ಹಾಂ, ಅದೇ ಸರ್. ಆಮೇಲೆ ಮತ್ತೆ ಅವನಿಗೆ ನಮ್ಮ ಮನೆಯವ್ರು ತೀರ್ಕೊಬಿಟ್ರು ಅವನು ಹದಿನ ಹದಿಮೂರು ವರ್ಷ ಇದ್ದಾಗ. ಈಗ ಮತ್ತೆ ಅವನಿಗೆ ಮುಂದೆ ಅವನಿಗೆ ಅವ್ರ ತಂದೆ ಮನೆ ಕಡೆಯಿಂದ ಚೆನ್ನಾಗಿರ್ತದಾ, ಮುಂದೆ ಇವನು ಜೀವನ ಹೆಂಗಿರ್ತದೆ ಅಂತ ಕೇಳಬೇಕಿತ್ತು ಸರ್. ಅದಕ್ಕೆ ನಾನು ಕಾಲ್ ಮಾಡಿದೆ.
ಮೋಸ್ಟ್ಲಿ ತಾಯಿಗೆ ಕನ್ಫ್ಯೂಷನಲ್ಲಿದ್ದಾರೆ. ಈ ಹುಡುಗನ ಕನ್ಫ್ಯೂಷನ್ ಅಲ್ಲ, ತಾಯಿಗೆ ಕನ್ಫ್ಯೂಷನ್ನು. ಫಸ್ಟು ಎಜುಕೇಷನ್ ಕೇಳ್ತೀರಾ, ಆಮೇಲೆ ಅದೇನೋ ತಂದೆ ಕಡೆಯಿಂದ ಆಸ್ತಿ ಬರುತ್ತೆ ಅಂತೀರಾ. ಯಾವುದು ಬೇಕು ನಿಮಗೆ?
ನನಗೆ ಅವನ ಎಜುಕೇಷನ್ ಮುಖ್ಯ ಸರ್. ಅವನ ಎಜುಕೇಷನ್ ಹೆಂಗಾಗತ್ತೆ ಅಂತ ಕೇಳಬೇಕಿತ್ತು.
ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಸ್ವಲ್ಪ ಸ್ಲೋ ಹೋಗುತ್ತೆ ಅವ್ರಿಗೆ. ಮೈಂಡಲ್ಲಿ ಬಿಸ್ನೆಸ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ, ಈ ಲೈನು ಬೇಕಾಗಿರಲಿಲ್ಲ, ಈ ಒಂದು ಬೇಕಾದ್ರೆ ಇದು ಗ್ಯಾರಂಟಿ ಆಗೇ ಆಗುತ್ತೆ, ಇವತ್ತಲ್ಲ ನಾಳೆ ಕೇಳಿ, ನಾನು ಈ ಲೈನ್ ತೊಗೋಬಾರ್ದಾಗಿತ್ತು, ಇನ್ನೊಂದು ಲೈನ್ ತೊಗೊಳ್ಬೇಕಾಗಿತ್ತು. ಸೊ ಅವೆಲ್ಲ ಕನ್ಫ್ಯೂಷನ್ಸ್ ಬರುತ್ತೆ. ಫಸ್ಟು ಇದನ್ನು ಸ್ವಲ್ಪ ಸದ್ಯಕ್ಕೆ ಇದನ್ನು ಅಡ್ರೆಸ್ ಮಾಡಬೇಕು ಅಂದರೆ ಇದನ್ನು ದಾನ ಮಾಡಿ. ಮಂಗಳ ಇರ್ತಕ್ಕಂಥ ತೊಗರಿಬೇಳೆ ದಾನ ಮಾಡಿ, ಸ್ವಲ್ಪ ಒಳ್ಳೆಯದಾಗುತ್ತೆ. ಶುಕ್ರ ಆದಮೇಲೆ ಸೂರ್ಯ ಬಂದಾಗ ಕಂಪ್ಲೀಟ್ ಕರೆಕ್ಷನ್ಸ್ ಆಗುತ್ತೆ, ಲೆವೆನ್ ಬಂದಿರೋದ್ರಿಂದ ನಕ್ಷತ್ರದಲ್ಲಿ. ಸೊ ಟ್ವೆಂಟಿ ಏಯ್ಟ್ವರೆಗೂ ಅವ್ರಿಗೆ ಕನ್ಫ್ಯೂಷನ್ಸಲ್ಲೇ ಇರ್ತಾರೆ. ಟ್ವೆಂಟಿ ಏಯ್ಟ್ ಆದಮೇಲೆ ಅಷ್ಟರೊಳಗೆ ಅವ್ರಿಗೆ ಡಿಗ್ರಿನೂ ಮುಗಿಸಿರ್ತಾರೆ, ನಾರ್ಮಲ್ ಜೀವನ ಬರುತ್ತೆ, ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ. ಟೈಮಿಂಗ್ ಅಷ್ಟೇ, jyothishya is only timing. ನಮಸ್ಕಾರ,
ಹಲೋ.
ಹೇಳಿ.
ಸರ್, ಇದು ನನ್ನ ಮಗನ ವಿಷಯ ಬಗ್ಗೆ ಕೇಳಲಿಕ್ಕೆ.
ಹ್ಞೂ ಕೇಳಿ.
Twelfth April two thousand ten sir.
Twelfth April two thousand ten. Time?
Ten thirty P M.
ಹುಟ್ಟಿದೂರು?
Kasaragod sir, Kerala.
Kasaragod. Okay. Twelve April two thousand ten. ಇದ್ರ ಬಗ್ಗೆ ಉತ್ತರ ಭಾದ್ರಪದ ಮೀನರಾಶಿ, ಕರೆಕ್ಟ್ ಇದೆಯಾ?
ಹೌದು ಸರ್, ಹೌದು ಹೌದು ಸರಿ.
ಓಕೆ. ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ದಶಾದ ಮೇಲೆ ನೋಡೋಣ. ಇಪ್ಪತ್ತೆರಡು ಆದಮೇಲೆ ಬುಧ ದಶೆ ನಡೀತಾ ಇದೆ ಇಪ್ಪತ್ತೊಂಬತ್ತರೆಗೂ. ಬುಧ ಐದು ಏಳು ಹನ್ನೆರಡು ನಾಲ್ಕು ಒಂಬತ್ತು ಫೈವ್. ಓದಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಓದ್ತಾರೆ, ಇಲ್ಲಾಂದ್ರೆ ಓದೋದೇ ಇಲ್ಲ. ಯಾವುದು ಏನು ಕ್ವಶನ್?
ಇಲ್ಲ ಸರ್, ಅವನು ಅಂದರೆ ಎಜುಕೇಷನ್ನ ಬಗ್ಗೆ ನನಗೆ ಕೇಳಲಿಕ್ಕೆ ಸರ್. ಅವನು ಏನು ಕಲಿಯುವುದಿಲ್ಲ, ಹೇಳಿದ್ದು ಕೇಳುವುದಿಲ್ಲ ಹಾಗೆ.
ಈಗ ನಾನು ಎರಡು ಎಕ್ಸ್ಟ್ರೀಮ್ ಹೇಳಿದೆ ನಿಮಗೆ. ಈ ಕಾಂಬಿನೇಷನ್ ಹೆಂಗೆ ತೊಗೊಂಡೋಗುತ್ತೆ ಅಂದರೆ ಈ ಫೈವ್ ಸೆವೆನ್ನು ಇವೆಲ್ಲ ಎಕ್ಸ್ಟ್ರೀಮಾಗಿ ಓದ್ತಾರೆ, ಇಲ್ಲ ಅಂದರೆ ಕೆಳಗಡೆ ಓದ್ತಾರೆ.
ಹಾಂ.
ಯಾವುದು ಏನೂ ಇಲ್ಲವೇ ಇಲ್ಲ.
ಫಸ್ಟು ಇಲ್ಲಿ ಫೈವ್ ಸೆವೆನ್ ಟ್ವೆಲ್ ಇರ್ತಕ್ಕಂಥ ಗ್ರಹ ಶುಕ್ರ.
ಹಾಂ.
ಮೊಸರನ್ನು ದಾನ ಮಾಡ್ಸೋಕ್ಕೆ ಹೇಳ್ತೀನಿ. ಹಾಗೆ ಒಂದು ಪರ್ಲ್ ಅಂತ ಬರುತ್ತೆ, ಬಸರಾ ಪರ್ಲ್ ಅಂತ ನಮ್ಮ ಆಫೀಸಲ್ಲಿ ಸಿಗುತ್ತೆ, ಅದನ್ನು ಹಾಕ್ಕೊಳ್ಬೇಕು ಫೋರ್ ನೈನ್ ಕಾಂಬಿನೇಷನ್ ಎಜುಕೇಷನ್ಗೆ. ನಾಲ್ಕು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ ಫೈವ್ ಏಯ್ಟ್ ಲೆವೆನ್ ಕಾಂಬಿನೇಷನ್ಗೆ. ಇಷ್ಟು ಟ್ರಯಾಂಗಲ್ ಹಾಕ್ಕೊಂಡ್ರೆ ಎಜುಕೇಷನ್ ಮೇಲೆ ಆಸಕ್ತಿ ಬರುತ್ತೆ. ಇಲ್ಲಾಂದರೆ ಎಜುಕೇಷನ್ ಏನೇನೋ ಮಾಡ್ತೀನಿ ಅಂತ ಹೋಗ್ತಾರೆ. ಕೊನೆಗೆ ಅದು ಬುಧ ಇರ್ತಕ್ಕಂಥದ್ದು ಎರಡು ಸಾವಿರದ ಮೂವತ್ತೊಂಬತ್ತರಲ್ಲಿರೋದ್ರಿಂದ ಸ್ವಲ್ಪ ಅವರು ಎಜುಕೇಷನ್ ಮಾಡೋದೊಂದು, ಕೆಲಸ ಮಾಡೋದೊಂದು, ಯಾವ್ಯಾವುದೋ ವಿಚಿತ್ರವಾಗಿ ಹೋಗ್ತಾರೆ. ಆರ್ಕಿಟೆಕ್ಟು ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್, ಇವೆರಡೇ ಲೈನ್ ಅವ್ರಿಗೆ ಸೂಕ್ತ ಆಗುತ್ತೆ. ದಯವಿಟ್ಟು ಮಾಡಿ. ಇಲ್ಲಾಂದರೆ ಯಾವುದೋ ಹೀಲಿಂಗು, ದೇವರು, ದಿಂಡ್ರು ಅಂತ ಹೊಟ್ಟೋಗಿ ಏನೇನೋ ಮಾಡ್ತಾರೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಸರ್ ನಮಸ್ತೆ, ನನ್ನ ಹೆಸರು ಲತಾ ಅಂತ.
ಹೇಳಿ. ವೆರಿ ಗುಡ್, ಹೇಳಿ.
ನಾವು ಮಂಡ್ಯದಿಂದ ಮಾತಾಡ್ತೀವಿ ಸರ್. ತುಂಬ ಅಂದರೆ ತುಂಬ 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 ಖುಷಿ ಆಗ್ತಿದೆ. ಹತ್ತತ್ರ ಮೂರು ವರ್ಷದಿಂದ ಟ್ರೈ ಮಾಡ್ತಿರೋದು ನಿಮಗೆ ಕಾಲ್ ಮಾಡೋಕ್ಕೆ. ನಮ್ಮಮ್ಮ ಅಂತೂ ನಿಮ್ಮ ದೊಡ್ಡ ಫ್ಯಾನು.
ಹ್ಞೂ
ಎಲ್ಲರಿಗೂ ಹೇಳ್ತಾರೆ ಇದು ನೋಡಿ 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 ಪ್ರೋಗ್ರಾಮ್ ನೋಡಿ ಅಂತ ಇಡೀ ಸಂಬಂಧಿಕರಿಗೆ ಎಲ್ಲರಿಗೂ ಹೇಳ್ಕೊ ಬರ್ತಾರೆ ಸರ್.
ದೇವರುಗಳಿಗೆ ದೂತರಿದ್ರಂತೆ ಗೊತ್ತಾ? ದೂತರು
ಹಾಂ ಸರ್.
ಆ ಎಲ್ಲ ಕಡೆ ಪ್ರಚಾರ ಮಾಡಿಕೊಂಡು ಆ ದೇವರ ಮಹಿಮೆ ಹೇಳ್ಕೊಂಡು ಬರೋರಂತೆ. ಸೊ ಹಾಗೇ ಹಾಗೆ ದೇವರ ಪ್ರಚಾರಕ್ಕೆ ಗುರುಗಳು ಇದ್ರಂತೆ, ದೇವರ ಮಹಿಮೆಗೆ ಗುರುಗಳಿದ್ರಂತೆ. ಹಾಗೆ ಗುರುಗಳ ಪ್ರಚಾರಕ್ಕೆ ಒಳ್ಳೊಳ್ಳೆ ಶಿಷ್ಯಂದ್ರಿದ್ದಂತೆ. ಆ ಥರ ನಿಮ್ಮ ತಾಯಿ ದೂತರಾಗ್ಬಿಟ್ಟಿದ್ದಾರೆ ನಮ್ಮ ನಕ್ಷತ್ರ ನಾಡಿಗೆ. ದೇವದೂತ, ಗುರುದೂತರು ಅಂತೆಲ್ಲ ಬರುತ್ತಲ್ಲ, ನಿಮ್ಮ ತಾಯಿ ದೂತರಾಗಿದ್ದಾರೆ. ಓಕೆ, ವೆರಿ ಗುಡ್, thanks ಹೇಳಿ ನಿಮ್ಮ ತಾಯಿಯವ್ರಿಗೆ. ಅರ್ಥ ಆಯ್ತಾ?
ಅವನ ಜೀವನ ಮುಂದೆ ಹೇಗಿರುತ್ತೆ, ತುಂಬ ಕಷ್ಟಪಟ್ಟಿದ್ದಾನೆ.
ಯಾಕೆ ಅಂದರೆ ಹೇಳ್ತೀನಿ, ಒಂದು ವಿಚಾರ ಹೇಳ್ತೀನಿ, ನಿಮ್ದೇನು ಕಟ್ ಮಾಡೋಕ್ಕೆ ಹೋಗಲ್ಲ, ವೆಯ್ಟ್ ಮಾಡಿ. ಈಗ ಸಡನ್ನಾಗಿ ನಮ್ಮ ಹತ್ರನೇ jyothishya ಕಲಿತು, ನಮ್ಮ ಹತ್ರನೇ ಚೆನ್ನಾಗಿ ಮಾಡಿ, ನಮ್ಮಲ್ಲೇ ಯೂಟ್ಯೂಬ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ನನ್ನ ಹೆಸರು ಹೇಳಲ್ಲ ಅಂತ ಕಳ್ಳರಿದ್ದಾರೆ. ನಮ್ಮ ಹತ್ರನೇ ಎಲ್ಲ ಕಲಿತು ಏನೆಲ್ಲ ಮಾಡಿ ದಿನೇಶ್ ಗುರೂಜಿ ಹತ್ರ ಕಲ್ತಿರೋದಕ್ಕೆ ಹೇಳೋಕ್ಕೆ ನಾಚಿಕೆ. ಆಮೇಲೆ ಅದೇ ಗುರುಗಳ ಹತ್ರ ಕಲಿತು ಅದೇ ಗುರುಗಳಿಗೆ ಒಂಥರ ವ್ಯಂಗ್ಯವಾಗಿ ಮಾತಾಡೋದು, ಮತ್ತು ಇವರೆಲ್ಲ ಕಮರ್ಷಿಯಲ್ ಮೈಂಡ್ ಅಂತ ಹೇಳ್ತಕ್ಕಂಥ ಶಿಷ್ಯಂದ್ರು ನನ್ನ ಹತ್ರ ಇದ್ದಾರೆ ಕೆಲವರು. ಕಮರ್ಷಿಯಲ್ ಅಂತ ಮೈಂಡ್ ಅಂತ ಅದು ಏನಕ್ಕೆ ಬಾಯಿಗೆ ಬರುತ್ತೋ ಏನೋ ಗೊತ್ತಿಲ್ಲ, ನಾನು ಯಾವ ದೃಷ್ಟಿಯಿಂದ ನೋಡ್ತಾರೆ ಗೊತ್ತಿಲ್ಲ. ತಂದೆ ತಾಯಿನೂ ಕೊನೆ ಕೊನೆಗೆ ಅವ್ರು ಕಮರ್ಷಿಯಲ್ ಅಂದ್ಬಿಡ್ತಾರೆ. ತಂದೆ ತಾಯಿಗೆ ಅವ್ರು ಕಮರ್ಷಿಯಲ್ ಹೇಳೋದು. ಕಮರ್ಷಿಯಲ್ ಪ್ರತಿಯೊಬ್ಬರೂ ಇದ್ದಾರೆ, ಯಾರು ಕಮರ್ಷಿಯಲ್ ಇಲ್ಲ? ನರೇಂದ್ರ ಮೋದಿನೂ ಕಮರ್ಷಿಯಲ್ ಇದ್ದಾರೆ. ಅವ್ರಿಗೆ ವೋಟ್ ಬರಬೇಕು, ಅದು ಮಾಡಬೇಕು ಅಂದರೆ ಎಲ್ಲ he spends, he takes G S T to run it. G S T ಯಾಕೆ ಜಾಸ್ತಿ ಮಾಡ್ತಾರೆ? ಏನು ಏನು ಎಲ್ಲರಿಗೂ ಫ್ರೀ ಮಾಡೋಕ್ಕಾಗುತ್ತಾ? ನಮ್ಮ ತಲೆಕೆಟ್ಟ ಸ್ಟೂಡೆಂಟ್ಸ್ ಇರ್ತಾರೆ, ಸ್ವಲ್ಪ ಅವ್ರಿಗೆ ಲಾಜಿಕ್ ಗೊತ್ತಿಲ್ವೋ ಅಥವಾ ಮ್ಯಾಜಿಕ್ ಗೊತ್ತಿಲ್ವೋ ಗೊತ್ತಿಲ್ಲ, ಎರಡರಲ್ಲೂ ಮಧ್ಯದಲ್ಲಿ ಇರ್ತಾರೆ ತ್ರಿಶಂಕು ಸ್ಥಿತಿಲಿ. ಸಮಥಿಂಗ್ ರಾಂಗ್ ವಿತ್ ದೆಮ್, ಯಾಕೋ ಗೊತ್ತಿಲ್ಲ. ಒಂದು ಮೆಡಿಕಲ್ ಮಾಡಬೇಕು ಅಂತಂದರೆ ಆ ಮೆಡಿಕಲ್ ಕಾಲೇಜ್ ಏನು ಫ್ರೀಯಾಗಿ ಕೊಡೋಕ್ಕಾಗತ್ತಾ? They charge so much money. ಒಂದು ಇಂಜಿನಿಯರಿಂಗ್ ಕಾಲೇಜು ಫ್ರೀಯಾಗಿ ಕೊಡ್ತಾರೆ. ಅದೆಲ್ಲ ಬೇಡ. ನಿಮ್ಮ ಮಕ್ಕಳಿಗೆ ಎ ಬಿ ಸಿ ಡಿ ಕಲ್ಸೋಕ್ಕೆ ನಿಮಗೆಲ್ಲರೂ ಫ್ರೀಯಾಗಿ ಸಿಗುತ್ತಾ ನೋಡಿ. ಈವನ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಹೋಗಬೇಕು ಅಂದರೆ ಅಲ್ಲಿನೂ ಕ್ವಾಲಿಟಿ ಕೇಳ್ತೀರಾ, ಅಲ್ಲಿ ಇರೋ ಪರಿಸ್ಥಿತಿ ನೋಡಿ ಬೇಡ ಅಂತೀರಾ. Why we spend more money on good colleges and why they take money? Astrology ಅಂದರೆ ಬೇರೆಯವ್ರು ಯಾರೋ ಮಾತಾಡಿದ್ರೆ ಓಕೆ, ನಮ್ಮ ಸ್ಟೂಡೆಂಟ್ಸೇ ಕೆಲವರು ಮಾತಾಡ್ತಾರಲ್ಲ, ಏನೋ ನಾಚಿಕೆ ಮಾನ ಮರ್ಯಾದೆ ಇರೋಲ್ಲ ಅವ್ರಿಗೆಲ್ಲ, ಇಲ್ಲ ಅವ್ರ ಮನೇಲೇ ಇರೋಲ್ಲ ಫಸ್ಟ್ ಆಫ್ ಆಲು ಕಂಪ್ಲೀಟಾಗಿ. ಓಕೆ, ಅದಿರಲಿ. ನಾನು ಈ ಎರಡು ಮಾತು ಹೇಳಬೇಕಾಗಿತ್ತು. ಕೆಲವರು ಕಚಡ ಇರ್ತಾರೆ ನಮ್ಮಲ್ಲೂ, ಅವರು ಫ್ಯಾಮ್ಲಿಲೇ ಅವ್ರಿಗೇನು ತಿರ್ಪೆ ತಿರ್ಪೆ ಎತ್ತೋ ಇದ್ರ ಇರ್ತಾರೆ ಅವರು, ಆದರೂ ಕೂಡ ಗುರುಗಳ ಬಗ್ಗೆ ಮಾತಾಡ್ತಾರೆ. Everybody has got a bad day, whether it is a guru or a shishya. So we should not underestimate anybody. ಎಲ್ಲರಿಗೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ನೋವುಗಳು ಕಷ್ಟಗಳು ಇರ್ತವೆ, ಅದು ತಿಳಿಯಲ್ಲ ಅವ್ರಿಗೆಲ್ಲ, ಸ್ವಲ್ಪ ಕಷ್ಟ. ಹ್ಞೂ, ನಿಮ್ದು ಹೇಳಮ್ಮ ಈಗ.
ಹಾಂ ಸರ್, ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಹ್ಞೂ
ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಿ. ಇಪ್ಪತ್ತೊಂದು.
ಹ್ಞೂ ಹೇಳಮ್ಮ.
ಅವನ ಜೀವನ ಹೇಗಿರುತ್ತೆ ಮತ್ತು ಮದುವೆ ಎರಡೂ ಕೇಳ್ಬೇಕು ಸರ್. ತುಂಬ ಅಂದರೆ ತುಂಬ ಸಾಲ ಮಾಡ್ಕೊಬಿಟ್ಟಿದ್ದಾನೆ.
ಒಂದೇ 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 ಪ್ರಶ್ನೆ, ಯಾಕಂದರೆ ಪ್ರಶ್ನಾಶಾಸ್ತ್ರದಲ್ಲಿ ಒಂದು ಬರುತ್ತೆ, ಎಲ್ಲ ಎರಡು ಮೂರು ಹೇಳೋಕ್ಕಾಗಲ್ಲ.
ಹಾಂ ಸರಿ ಸರ್. ಮದುವೆ ಮದುವೆ ಬಗ್ಗೆ ಹೇಳಿ ಸರ್.
ಮ್ಯಾರೇಜ್ ನಮಗೆ ಯಾಕಂದರೆ ಗೊತ್ತಿಲ್ಲದೆ ಇರೋರು, ಕಾಣದೇ ಇರೋರು, ನಿಮ್ಮ ತಾಯಿ ಅಂಥವ್ರು ನಮಗೆ ಪ್ರಚಾರ ಮಾಡ್ತಾರಲ್ಲ, ಅವ್ರನ್ನ ನಾನು ಗ್ರೇಟ್ ಅಂತೀನಿ. ಹನ್ನೊಂದು ಹತ್ತು ವೈವಾಹಿಕ ಜೀವನ ಉತ್ತಮ. ಸ್ವಲ್ಪ ಈಗೋ ಕ್ಲಾಶಸ್ ಇರುತ್ತೆ, ಬಟ್ ಅಷ್ಟು ಶೀಘ್ರವಾಗಿ ಒಪ್ಪೋದಿಲ್ಲ. ಯಾಕೆಂದರೆ ಸ್ವಲ್ಪ ನಿಧಾನ ಕಾದು ಕಾದು ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಓದಿರಬೇಕು, ಅದು ಮಾಡಿರಿ ಇದು ಮಾಡಿರಬೇಕು, ಎಲ್ಲ ಕಾಂಬಿನೇಷನ್ಸು ಇದೆ. ಬಟ್ ಡಿಲೇಡ್ ಮ್ಯಾರೇಜ್ ಅಂತ ಫಸ್ಟ್ ತೋರಿಸ್ತಾ ಇದೆ. ದಶಾಭುಕ್ತಿಲಿ ನೋಡೋಣ ಏನು ತೋರಿಸ್ತಾ ಇದೆ ಅಂತ. ಎರಡು ಸಾವಿರದ ಮೂವತ್ತೊಂದರಿಗೂ ಬುಧನ ಒಂದು ಪ್ರಶ್ನೆಯಲ್ಲಿ ಕೇಳಿದ್ರೆ ತ್ರೀ ಒನ್ ಏಯ್ಟ್ ಮಾತುಕತೆ. ಸ್ವಲ್ಪ ಬೇಗ ಡಿಸಿಷನ್ ತೊಗೊಳೋದ್ರಲ್ಲಿ ಇವರಿಗೆ ಬೇಗ ಶೀಘ್ರವಾಗಿ ಮಾಡೋಕ್ಕೆ ಹೇಳಿ. The problem with your ತಮ್ಮ, ಯಾವ ತಮ್ಮ is delay in decision making. Delay, tenth house shows delay. So ಇಷ್ಟು ನನ್ನ ವಿಚಾರ. ಎಲ್ಲರೂ ಏನಾದ್ರು ಮಾಡೋಕ್ಕೇ ಹುಟ್ಟಿರೋದು, ಏನಾದ್ರು ಮಾಡ್ತಾ ಇರ್ತೀವಿ. ಜ್ಞಾನದ ಎಕ್ಸ್ಚೇಂಜ್ ಇರ್ಬೋದು, ಪದಾರ್ಥಗಳ ಎಕ್ಸ್ಚೇಂಜ್ ಇರ್ಬೋದು, ಮನಸ್ಸುಗಳ ಎಕ್ಸ್ಚೇಂಜ್ ಇರ್ಬೋದು. Everything on the earth is for some cause. ಆ ಕಾಸ್ನ ಎಫೆಕ್ಟ್ ಆಗಬೇಡಿ. Cause and effect are a different subject. ನಮ್ಮ ಸ್ಟೂಡೆಂಟ್ಸ್ಗೆ ತುಂಬ ದಡ್ಡ ಶಿಖಾಮಣಿಗಳು ಇದ್ದಾರೆ. They have not understood at my level. ನನ್ನ ಲೆವೆಲ್ಗೆ ಅವರು ಬಂದು, ಅಂದರೆ ಲೆವೆಲ್ ಅಂದರೆ ನಾನು ಗುರುಗಳಂತಲ್ಲ, ನಮ್ಮ ಏರಿಯಾ ಆಫ್ ಥಿಂಕಿಂಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.